ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಲವ್ ರೀಡಿಂಗ್ನ ಮಾಡ್ತಾ ಇರೋವಂಥದ್ದು. ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ನಿಮ್ಮ ಪರ್ಸನ್ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನಿಮಗೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೋಬೋದು. ನಿಮ್ಮ ಪರ್ಸನ್ ಕಡೆಯಿಂದ, ನಿಮ್ಮ ಪರ್ಸನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಏನು ಮೆಸೇಜಸ್ ಸಿಗ್ತಾ ಇದೆ, ಅವರು ನಿಮಗೆ ಏನನ್ನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಸದ್ಯದ ಪರಿಸ್ಥಿತಿಯಲ್ಲಿ. ಅವರು ತುಂಬಾ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇರುವಂಥದ್ದು, ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗದೆ ಇರುವಂಥದ್ದು. ನೀವು ಅವರು ಅಂದರೆ ಎರಡು ದೇಹ ಒಂದು ಜೀವ ಅನ್ನೋದರಲ್ಲಿ ಇದ್ದೀವಿ ನಾವು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇನ್ನು ಕೆಲವರಲ್ಲಿ ಏನು ಅಂದರೆ ನಾವಿಬ್ಬರು ದೂರ ಇರುವಂಥದ್ದು ಕೂಡ ಇದೆ ತುಂಬಾ. ಆದರೆ ಇದು ಮೆನ್ ಪರ್ಸನ್ ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಕೂಡ ಇದೆ ಇಲ್ಲಿ. ಅವರು ನಿಮ್ಮ ತುಂಬಾ ನೆನ್ಪು ಮಾಡ್ಕೊಳ್ತಾ ಇರುವಂಥದ್ದು, ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ ಅವರು ಯಾವುದೋ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಬಿಟ್ಟೋಗಿರುವಂಥದ್ದು ಇದೆ. ಕೆ ಥರ್ಡ್ ಪಾರ್ಟಿ ವಿಚಾರವಾಗಿಯೂ ಬಿಟ್ಟೋಗಿರುವಂಥದ್ದು ಇದೆ ಕೆಲವರಲ್ಲಿ. ಆದರೆ ನಿಮ್ಮನ್ನು ಬಿಟ್ಟಿರೋದಕ್ಕೆ ಅವರಿಗೆ ಆಗದೇನೂ ಕೂಡ ಇರ್ಬೋದು. ನಿಮ್ಮನ್ನು ತುಂಬಾ ಅಂದರೆ ಮನಸ್ಸಿನಲ್ಲಿ ಇಟ್ಕೊಂಡು ತುಂಬ ಅಂದರೆ ಬರೀ ಹಾರ್ಟ್ ಹಾರ್ಟೇ ಬರ್ತಿದೆ, ನಿಮಗೆ ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ. ಬರೀ ಹಾರ್ಟ್ ಅಂದರೆ ತುಂಬ ನಿಮ್ಮನ್ನು ಹಾರ್ಟಲ್ಲಿ ಇಟ್ಕೊಂಡು ಒಂದು ರೀತಿ ಪೂಜೆ ಮಾಡೋ ಥರ ನಿಮ್ಮನ್ನು ಲವ್ ಮಾಡ್ತಾ ಇರುವಂಥದ್ದು. ಅಂದರೆ ಒಂದು ಹಾರ್ಟಲ್ಲಿ ಇಟ್ಕೊಂಡು ನೀವು ಇಲ್ಲ ಅಂದರೆ ಅವ್ರ ಪ್ರಪಂಚನೇ ಇಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಕೆಲವರು. ಇನ್ನು ಕೆಲವರು ಸದ್ಯಕ್ಕೆ ಅವ್ರಿಗೆ ಏನು ಹೇಳಬೇಕು ಅಂತಲೂ ಕೂಡ ಅನ್ನಿಸ್ತೇನೋ ಇರ್ಬೋದು. ಕೆಲವರಲ್ಲಿ ಹೊಸ್ದಾಗಿ ಯಾರೋ ನಿಮ್ಮನ್ನು ತುಂಬ ಇಷ್ಟಪಟ್ಟಿರುವಂಥದ್ದು, ಹೊಸ್ದಾಗಿ ಪ್ರೀತಿ ಬರುವಂಥದ್ದು ಕೂಡ ಇದೆ ಕೆಲವರಲ್ಲಿ. ತುಂಬಾ ಮಿಸ್ ಮಾಡ್ಕೊಂಡು ಕೆಲವರು ಅಳ್ತಾ ಇರುವಂಥದ್ದು ಇದೆ, ನಿಮ್ಮ ಪ್ರೀತಿ ನನಗೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ಕೆಲವರು ಪಾರ್ಟಿ ಕೂಡ ಮಾಡ್ತಾ ಇರುವಂಥದ್ದು, ಫ್ರೆಂಡ್ಸ್ ಜೊತೆ ಪಾರ್ಟಿ ಕೂಡ ಮಾಡುವಂಥದ್ದು ಇದೆ, ಟ್ರಿಪ್ ಕೂಡ ಹೋಗುವಂಥದ್ದು ಇದೆ. ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಟ್ರಿಪ್ ಕೂಡ ಕೆಲವರು ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್ ಜೊತೆ ನಿಮ್ಮ ಲವರ್ ಕೂಡ ನೀವು ಟ್ರಿಪ್ ಮಾಡಲಿದ್ದೀರಾ, ಔಟ್ಸೈಡ್ ಹೋಗಬೇಕು ಅಂತಲೂ ಕೂಡ ಮಾತಾಡ್ಕೊಂಡು ಇರ್ಬೋದು ಕೆಲವರಲ್ಲಿ. ನಿಮ್ಮನ್ನು ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಇರ್ಬೋದು ಕೆಲವರು. ಇನ್ನು ಕೆಲವರು ತುಂಬ ಬೇಜಾರಲ್ಲಿ ಇದ್ದೀರಾ, ತುಂಬ ಅಳ್ತನ ಅಳ್ತಾ ಇರ್ಬೋದು, ಕೆಲವರು ಅಳ್ತಾ ಇರ್ಬೋದು.
ಆದರೆ ಅವರು ನಿಮ್ಮನ್ನು ಬಿಟ್ಟು ಯಾವತ್ತೂ ಎಲ್ಲೂ ಹೋಗೋದಿಲ್ಲ. ನಿಮ್ಮನ್ನು ಬಿಟ್ಟು ಎಲ್ಲೂ ಕೂಡ ಅವರು ಹೋಗೋದಿಲ್ಲ, ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಅವರು ವಾಪಸ್ ಬರ್ತಾ ಇದ್ದಾರೆ. ಅವರ ಹೃದಯದಲ್ಲಿ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ನಾನು ತಗೊಳ್ಳೋದಿಲ್ಲ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಅವರು ಫ್ರೆಂಡ್ಸ್ ಜೊತೆ ಪಾರ್ಟಿ ಕೂಡ ಮಾಡ್ತಾ ಇರುವಂಥದ್ದು. ಅವರು ಮೋಸ್ಟ್ಲಿ ಕೆಲವರಲ್ಲಿ ಯಾವುದೋ ಒಂದು ಫ್ರೆಂಡ್ ಸರ್ಕಲಲ್ಲಿ ಇರುವಂಥದ್ದು ಇದೆ, ಫ್ರೆಂಡ್ಸ್ ಜೊತೆ ಮಾತಾಡ್ತಿರುವಂಥದ್ದು ಇದೆ. ಮತ್ತು ಕೆಲವರಲ್ಲಿ ಆ ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅಲ್ಲೂ ಕೂಡ ಕೆಲವರು ಇರ್ಬೋದು. ಬಟ್ ಕೆಲವರು ಏಂಜಲ್ಸ್ನ ಪ್ರೇಯರ್ ಕೂಡ ಮಾಡ್ತಾ ಇರುವಂಥದ್ದು, ದೇವಸ್ಥಾನಕ್ಕೆ ಹೋಗಿರುವಂಥದ್ದು ಇದೆ. ಕೆಲವರು ಯಾರೋ ನಿಮಗೆ ಫಿಶನ್ನು ತಂದುಕೊಡಲಿದ್ದಾರೆ, ಎರಡು ಫಿಶ್ಗಳನ್ನು ತಂದು ಕೊಡ್ತಾ ಇದ್ದಾರೆ ನಿಮಗೆ. ಕೆಲವರು ನಿಮ್ಮನ್ನು ಯಾವುದೋ ಒಂದು ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಗಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು, ನಿಮ್ಮನ್ನು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಕರ್ಕೊಂಡು ಹೋಗಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ನಿಮ್ಮನ್ನು ಕೆಲವರು ಆಟ ಕೂಡ ಆಡಿಸ್ತಾ ಇರುವಂಥದ್ದು, ನಿಮ್ಮನ್ನು ಬೇಕು ಅಂತಲೇ ಕೂಡ ಆಟ ಆಡಿಸುವಂಥದ್ದು ಇದೆ ಕೆಲವರಲ್ಲಿ. ಹುಷಾರಾಗಿ ಇರಿ. ನಿಮ್ಮನ್ನು ಮೇಲ್ನೋಟಕ್ಕೆ ಮಾತ್ರ ಕೆಲವರು ಇಷ್ಟಪಡ್ತಾ ಇದ್ದಾರೆ. ಪ್ಲೀಸ್ ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಅವರು ನಿಮ್ಮನ್ನು ನಿಮ್ಮ ಕಾಲು ಎಳೆಯೋದಕ್ಕೆ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿ ಕರೆಕ್ಟಾಗಿ ಬಂದಿದೆ. ನಿಮ್ಮ ಕಾಲುಗಳನ್ನು ಕೆಲವರು ಇಟ್ಕೊಂಡಿರುವಂಥದ್ದು, ಅವರು ನಿಮ್ಮ ಕಾಲನ್ನು ಇಟ್ಟು ನಿಮ್ಮ ತಲೆನ ಕೆಳಗಡೆ ಮಾಡಿರುವಂಥದ್ದು. ಅಂದರೆ ನಿಮ್ಮ ಈ ವಿಚಾರದಲ್ಲಿ ಯಾರು ನಂಬಿದ್ದೀರಾ ಈಗ ಸದ್ಯಕ್ಕೆ, ಯಾರು ನಂಬ್ತಾ ಇದ್ದೀರಾ, ಪ್ಲೀಸ್ ಅವರು ಸರಿಯಾಗಿ ತಿಳ್ಕೊಳ್ಳಿ, ನಿಮ್ಮ ಪರ್ಸನ್ನ ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಮನ್ನು ಕಾಲು ಎಳಿಬೇಕು ಅಂತಲೂ ಕೂಡ ಮಾಡಿರುವಂಥದ್ದು ಇದೆ. ಮತ್ತು ಎರಡು ಫಿಶ್ಗಳು ನಿಮಗೆ ಬರುವಂಥದ್ದು, ಕೆಲವರಲ್ಲಿ ಫಿಶನ್ನು ತಂದುಕೊಟ್ಟು ನಿಮಗೆ ಪ್ರಪೋಸ್ ಮಾಡುವಂಥದ್ದು ಇದೆ. ಕೆಲವು ಹೊರಗಡೆ ಕರ್ಕೊಂಡೋಗಿ ಪ್ರಪೋಸ್ ಮಾಡುವಂಥದ್ದು ಇದೆ ಕೆಲವರಿಗೆ. ತುಂಬ ಲವ್ ಇದೆ ಇಲ್ಲಿ, ತುಂಬ ನಿಮ್ಮನ್ನು ಇಷ್ಟಪಡ್ತಿರುವಂಥದ್ದು, ತುಂಬಾ ಇಷ್ಟಪಡುವಂಥದ್ದು. ಒಂದು ಏನಂತಂದರೆ ಒಂದು ಪಾರಿವಾಳನೂ ಕೂಡ ಬರುವಂಥದ್ದು ಇದೆ. ಪಾರಿವಾಳದಿಂದ ಅಂದರೆ ಮೋಸ್ಟ್ಲಿ ಸಂದೇಶ ಕಳಿಸುವಂಥದ್ದು ಇದೆ ನಿಮಗೆ. ಸಂದೇಶ, ಫೋನ್ ಕಾಲ್ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ಕಾಲ್ ಬರಲಿದೆ, ಮೆಸೇಜ್ ಬರ್ತಾ ಇದೆ, ಕಾ ಫೋನ್ ಕೂಡ ಬರುವಂಥದ್ದು ಇದೆ, ಫೋನ್ ಕೂಡ ಗಿಫ್ಟ್ ಬರುವಂಥದ್ದು ಕೂಡ ಇದೆ. ಯಾರು ಹಾರ್ಟ್ ಹಾರ್ಟನ್ನು ಪಿಲ್ಲೋ ಕವರ್, ಪಿಲ್ಲೋ ತಂದ್ಕೊಡೋದ್ರಲ್ಲಿ ಇದ್ದಾರೆ. ಪಿಲ್ಲೋ ಹಾರ್ಟ್ ಬರುತ್ತಲ್ಲ, ಆ ಥರದ್ದು ಕೂಡ ಕೆಲವರು ತಂದ್ಕೊಡೋದ್ರಲ್ಲಿ ಇದ್ದಾರೆ. ತುಂಬ ಲೈಕ್ ಮಾಡ್ತಾ ಇದ್ದಾರೆ ನಿಮ್ಮನ್ನು, ಕೆಲವರು ತುಂಬಾ ಲೈಕ್ ಮಾಡ್ತಾ ಇದ್ದಾರೆ.
ನಿಮ್ಮ ಪರ್ಸನ್ ನಿಮ್ಮನ್ನ ತುಂಬಾ ಬ್ಲ್ಯಾಂಕ್ ಆಗಿ ಲವ್ ಮಾಡ್ತಾ ಇರುವಂಥದ್ದು, ತುಂಬ ಬ್ಲ್ಯಾಂಕ್ ಆಗಿ ಲವ್ ಮಾಡುವಂಥದ್ದು, ನಿಮ್ಮನ್ನು ಒಂದು ಪವರ್ಫುಲ್ ವ್ಯಕ್ತಿ ಥರ ನೋಡ್ತಾ ಇರುವಂಥದ್ದು, ನಿಮ್ಮನ್ನು ಅವರು ತುಂಬ ಟಾಪಲ್ಲಿ ಇಟ್ಟಿರುವಂಥದ್ದು, ನಿಮ್ಮ ನಿಮಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಕೆಲವರು ತುಂಬಾ ರೆಸ್ಪೆಕ್ಟ್ ಕೊಡಬೇಕು ಅಂತ ಕೂಡ ಅಂದ್ಕೊಂಡಿರುವಂಥದ್ದು. ತುಂಬ ಹೊರಗಡೆ ಸುತ್ತಾಡಿಸ್ಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು ಇದೆ. ತುಂಬ ಹೊರಗಡೆ ಕೂಡ ಹೋಗುವಂಥದ್ದು, ನೀವು ಮತ್ತು ನಿಮ್ಮ ಪಾರ್ಟ್ನರ್ ಹೊರಗಡೆ ಕೂಡ ಹೋಗ್ತಾ ಇದ್ದೀರಾ. ನಿಮ್ಮನ್ನು ನಿಮಗೆ ಸರ್ಪ್ರೈಸ್ ಆಗಿ ಏನೋ ಹೇಳ್ಬೇಕು ಅಂತ ಇದ್ದಾರೆ. ಕೆಲವರಲ್ಲಿ ತುಂಬ ಸರ್ಪ್ರೈಸ್ನೆಸ್ ಇದೆ. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮ ಮಾತು ಅವ್ರಿಗೆ ತುಂಬಾ ಇಷ್ಟ ಆಗುವಂಥದ್ದು ಇದೆ. ನಿಮ್ಮ ವಾಯ್ಸ್ ಅವರಿಗೆ ತುಂಬ ಇಷ್ಟ ಆಗುವಂಥದ್ದು. ನಿಮ್ಮ ವಾಯ್ಸ್ ಕೇಳಿಸ್ಕೊಳ್ಳೋದಕ್ಕಾದರೂ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಅವರು ಸುಮ್ಮನಾಗ್ತಾರೆ. ನಿಮ್ಮ ಹತ್ರ ಮಾತಾಡ್ಬೋದು ಡೌಟ್ ಅನಿಸುತ್ತೆ, ಬಟ್ ಅವ್ರು ಕಾಲ್ ಮಾಡಿ ಸುಮ್ಮನೆ ಸುಮ್ಮನೆ ಆಗುವಂಥದ್ದು ಇದೆ. ತುಂಬ ಪವರ್ಫುಲ್ ಆದರೆ ನಿಮ್ಮನ್ನು ಮಿ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅನ್ನೋದ್ರ ಕಡೆ ಅವರಿಗೆ ತುಂಬಾ ನೋವು ಆಗ್ತಿದೆ. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ತುಂಬಾ ಅಳ್ತಾ ಇರುವಂಥದ್ದು ಇದೆ. ನಿಮ್ಮ ಪರ್ಸನ್ನಿಂದ ನಿಮಗೆ ತುಂಬ ಬೇಜಾರಾಗಿರ್ಬೋದು. ಕೆಲವರಲ್ಲಿ ತುಂಬ ಹರ್ಟ್ ಕೂಡ ಆಗಿದೆ ನಿಮ್ಮ ಪರ್ಸನ್ನಿಂದ. ಬ್ಯಾಡ್ ಲ್ಯಾಂಗ್ವೇಜಸ್ಸಿಂದನೂ ಕೂಡ ನಿಮ್ಮ ಹತ್ರ ಮಾತಾಡಿರ್ಬೋದು ಅವರು. ನಿಮ್ಮ ಬಿಟ್ಟು ಇರೋಕ್ಕಾಗದೇ ಇರೋವಂಥ ಪರಿಸ್ಥಿತಿಲೂ ಕೂಡ ಅವರು ಇರ್ಬೋದು. ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತಾ ಇದ್ದಾರೆ ಅವರು. ನಾನು ಯಾವಾಗ ನನ್ನ ಪರ್ಸನ್ ಹತ್ರ ಹೋಗ್ತೀನಿ ಅಂತ ಕಾಲ್ ಕೂಡ ಬರೋದ್ರಲ್ಲಿಲ್ಲದೆ ಕಾಲ್ ಕೂಡ ಮಾಡ್ತಾರೆ, ಮೆಸೇಜ್ ಕೂಡ ಮಾಡ್ತಾರೆ. ಬಟ್ ಕೆಲವರಲ್ಲಿ ಕಾಲ್ ಪಿಕ್ ಮಾಡಿದರೂ ಕೂಡ ನಿಮ್ಮ ವಾಯ್ಸ್ ಕೇಳಿ ಸುಮ್ಮನಾಗುವಂಥದ್ದು ಇದೆ. ನಿಮ್ಮ ಪ್ರೀತಿನ ಹೇಗೆ ವ್ಯಕ್ತಪಡಿಸ್ಬೇಕು ಅಂತ ಕೆಲವರಲ್ಲಿ ಇರ್ಬೋದು. ನಿಮ್ಮ ಪ್ರೀತಿನ ಹೇಗೆ ಹೇಳ್ಕೊಳ್ಳೋದು ಅಂತ ಕೆಲವರು ತುಂಬ ಕ್ಲೋಸ್ ಫ್ರೆಂಡ್ಸ್ ಕೂಡ ಇರುವಂಥದ್ದು. ಕೆಲವರು ಪ್ರಪೋಸ್ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆನೂ ತುಂಬ ಗಮ್ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ಅವ್ರಿಗೆ ಗೊತ್ತಿಲ್ಲ ನಾನು ಫ್ರೆಂಡ್ಸ್ ಆಗಿ ನಿಮಗೆ ಲವ್ ಪ್ರಪೋಸ್ ಮಾಡಬೇಕನ್ನೋದ್ರ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಹೇಗೆ ಹೇಳೋದು, ಕೆಲವರು ಆ ನೀವೇನೇ ಹೋಗಿ ಅವ್ರ ಹತ್ರ ಮಾತಾಡಲಿ ಅಂತ ಕೆಲವರು ಇದ್ದಾರೆ. ನೀವೇ ಹೋಗಿ ಮಾತಾಡಲಿ, ಒಂದು ಸ್ವಲ್ಪ ಈಗೋ ಇರ್ಬೋದು ಅವರಿಗೆ. ಈಗೋ ಇರೋದ್ರಿಂದನೂ ಕೂಡ ನಿಮ್ಮನ್ನು ದೂರ ಇಟ್ಟಿರ್ಬೋದು. ಅವರೇ ಬಂದು ಮಾತಾಡಲಿ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರಲ್ಲಿ ತುಂಬ ಪ್ರೀತಿಯಿಂದ ಬಂದು ನಿಮ್ಮನ್ನು ಮಾತಾಡಿಸ್ತಾರೆ, ಸಾರಿನೂ ಕೂಡ ಕೇಳ್ತಾ ಇದ್ದಾರೆ. ನಿಮ್ಮನ್ನು ಹೊರಗಡೆ ಕೂಡ ಟ್ರಿಪ್ ಕೂಡ ಕರ್ಕೊಂಡು ಹೋಗಲಿದ್ದಾರೆ.
ಅಂತ ಕೂಡ ಇದೆ. ತುಂಬ ಗ್ರೋತ್, ನಿಮ್ಮ ಲವ್ ಲೈಫಲ್ಲಿ ತುಂಬ ಗ್ರೋತನ್ನು ಕಾಣ್ತಾ ಇದ್ದೀರಾ. ತುಂಬ ಗ್ರೋತ್ ಕೂಡ ಕಾಣಿಸ್ತಾ ಇದೆ. ಅವರು ವಾಪಸ್ ಬಂದು ನಿಮ್ಮ ಹತ್ರ ಪ್ರಪೋಸ್ ಮಾಡ್ಬೋದು. ಕೆಲವರಲ್ಲಿ ಪ್ರಪೋಸ್ ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅವರು ಪ್ರಪೋಸ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಸಾಂಗ್ ಕೂಡ ಹಾಡುವಂಥದ್ದು ನಿಮಗೆ ಇದೆ. ನಿಮಗೋಸ್ಕರ ಒಂದು ಸಾಂಗ್ ಬರೆಯಲಿದ್ದಾರೆ ಅವರು. ಸಾಂಗ್ ಕೂಡ ಬರೆದು ನಿಮ್ಮ ಮುಂದೆ ಬಂದು ಹಾಡ್ತಾ ಇದ್ದಾರೆ, ಸಾಂಗ್ ಕೂಡ ಹಾಡ್ತಾ ಇದ್ದಾರೆ. Thank you. ನಿಮ್ಮ ಜೊತೆ ಸಾಂಗ್ ಆಡ್ತಾ ಇದ್ದಾರೆ ಬಂದು. ನಿಮಗೆ ನಿಮಗೋಸ್ಕರನೇ ಒಂದು ಸಾಂಗ್ ಮಾಡಿರುವಂಥದ್ದು ಇದೆ. ನಿಮ್ಮ ನಿಮ್ಮ ಹತ್ರ ತುಂಬಾ ಏನೋ ಒಂದು ಹೇಳ್ಕೊಳ್ಬೇಕು ಅಂತ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಬಟ್ ಅವರು ಇವಾಗ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲದೇನೂ ಕೂಡ ಇರ್ಬೋದು. ಇವಾಗ ಕೆಲವರಲ್ಲಿ ಪ್ರೀತಿ ಹುಟ್ಟಿರುವಂಥದ್ದು ಇದೆ, ಕೆಲವರು ಪರ್ಸನ್ಗಳಲ್ಲಿ ಲವ್ ಆಗ್ತಾ ಇರುವಂಥದ್ದು ಇದೆ. ನಾನು ಇವರನ್ನು ಇಷ್ಟಪಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಗೊತ್ತಾಗಿರ್ಬೋದು. ಗೊತ್ತಿದ್ರೂ ಕೂಡ ಕೆಲವರು ಸುಮ್ಮನೆ ಇರುವಂಥದ್ದು, ಸುಮ್ಮನೆ ಕೆಲವರು ಅವ್ರಿಗೆ ಹೇಳೋದು ಬೇಡ ಅನ್ನೋದ್ರ ಕಡೆ ತುಂಬ ಗಮನ ಕೊಡ್ತಾ ಇದ್ದೀರಾ. ನಾನು ಹೇಳಿದರೆ ಆ ಪರ್ಸನ್ ನನ್ನಿಂದ ದೂರ ಆಗ್ತಾರಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಇದರಿಂದ ನಾನು ಮುಂದೆ ಸಕ್ಸಸ್ ಆಗುತ್ತಾ, ಇಲ್ಲಾಂದರೆ ಅವರು ನನ್ನಿಂದ ದೂರ ಆಗ್ಬಿಡ್ತಾರೆ ಅನ್ನೋದ್ರ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಕೆಲವರಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಹತ್ರ ಇರುವಂಥವರು ಇದ್ದಾರೆ, ತುಂಬ ಹತ್ರ ಇರುವಂಥವರೇ ಇದ್ದಾರೆ. ನಿಮ್ಮ ಇಲ್ಲಿ ಏನು ಸಂದೇಶ ಸಿಗ್ತಾ ಇದೆ ಅಂದರೆ, ನಿಮಗೆಲ್ಲರೂ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರುವಂಥವರೇ. ಅವ್ರಿಗೆ ಪ್ರಪೋಸ್ ಮಾಡಬೇಕು ಬೇಡ ಅನ್ನೋದ್ರು ಕೂಡ ಬಗ್ಗೆ ಯೋಚನೆ ಮಾಡ್ತಿರೋದು. ಯಾರ್ದೋ ವಿಚಾರವಾಗಿ ಕೂಡ ನಿಮಗೆ ಮೋಸ ಮಾಡುವಂಥದ್ದು, ಇನ್ನೊಬ್ಬರು ಇನ್ನೊಬ್ಬರು ಮಾತನ್ನು ಕೇಳಿ ನಿಮಗೆ ಮೋಸ ಮಾಡುವಂಥದ್ದು ಕೆಲವರಲ್ಲಿ ಇದ್ದಾರೆ. Thank you so much. Candle reading ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.